25ನೇ ಪ್ರಶ್ನೆಯನ್ನ ಗಮನಿಸಿ. 5 ಸೆಂಟಿಮೀಟರ್ ಅಂಚನ್ನು ಹೊಂದಿರುವ ಚೌಕ ಘನಫಲದ ಚೌಕ ಘನದ ಘನಫಲ ಅಲ್ವಾ? ಸೊ ಇಲ್ಲಿ ನೋಡಿ, ಚೌಕ ಘನದ ಘನಫಲವನ್ನ ಕಂಡುಹಿಡಿಯಲು ಏನ್ ಮಾಡ್ತೀವಿ ನಾವು? ಅಂಚಿನ ಉದ್ದವನ್ನ 3 ಬಾರಿ ಗುಣಿಸ್ಬೇಕು ಅಲ್ವಾ? ಸೊ ಇಲ್ಲಿ ಚೌಕ ಘನದ ಘನಫಲದ ಸೂತ್ರ ಏನ್ ಹೇಳುತ್ತೆ? ಎ ಗುಣಿಸು ಎ ಗುಣಿಸು ಎ ಅಂತ ಹೇಳತ್ತೆ. ಸೊ ಇಲ್ಲಿ ಎ ಏನಾಯ್ತು? ಈ ಒಂದು ಅಂಚಿನ ಉದ್ದ. ಸೊ ಇಲ್ಲಿ ಅಂಚಿನ ಉದ್ದವನ್ನ ಏನ್ ಕೊಟ್ಟಿದ್ದಾರೆ ಅವರು? 5 ಸೆಂಟಿಮೀಟರ್. ಸೊ ಅಂಚಿನ ಉದ್ದ ಎ ಬರಬ್ಬರಿ ಎಷ್ಟಿದೆ? 5 ಸೆಂಟಿಮೀಟರ್. ಹಾಗಾದರೆ ಚೌಕ ಘನದ ಘನಫಲ, ಚೌಕ ಘನದ ಘನಫಲ ಬರಬ್ಬರಿ ಏನಾಗತ್ತೆ? ಎ ಗುಣಿಸು ಎ ಗುಣಿಸು ಎ ಬರಬ್ಬರಿ 5 ಗುಣಿಸು 5 ಗುಣಿಸು 5. ಸೊ ಐದು ಐದ್ಲೆ 25, 25 ಐದ್ಲೆ 125 ಸೆಂಟಿಮೀಟರ್ ಕ್ಯೂಬ್ ಆಗತ್ತೆ. ಸೊ ಇಲ್ಲಿ ನೋಡಿ, ಉತ್ತರವನ್ನ ಗಮನಿಸಿ, 125 ಸೆಂಟಿಮೀಟರ್ ಸ್ಕ್ವೇರ್. ಸೊ ಇಲ್ಲಿ 125 ಸೆಂಟಿಮೀಟರ್ ಕ್ಯೂಬ್ ಇದೆ. ಸೊ ಇಲ್ಲಿ ಡಿ ಏನಾಗುತ್ತೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ 125 ಸೆಂಟಿಮೀಟರ್ ಕ್ಯೂಬ್.